Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ನಿಮ್ಮ ಮನೆಗಳಲ್ಲಿ ಜಿರಳೆ ಇದೆಯಾ? ತುಂಬ ಜಿರಳೆಗಳು ಕಾಟ ಕೊಡ್ತಾ ಇದೆಯಾ? ಹಾಗಾದರೆ ನಾನು ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದನ್ನು ನೀವು ಪ್ರಯೋಗ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮನೆಗಳಲ್ಲಿ ಜಿರಳೆ ಇರಲ್ಲ. ಸಾಮಾನ್ಯವಾಗಿ ನಾವೆಲ್ಲ ಪಲಾವ್ ಎಲೆಗಳನ್ನ ಉಪಯೋಗಿಸ್ತೀವಿ ಅಲ್ವಾ ಪಲಾವ್ಗೆ? ಆ ಎಲೆಗಳ ಸ್ಮೆಲ್ಲು ಅಂದರೆ ಜಿರಳೆಗಳಿಗೆ ಆಗೋದೇ ಇಲ್ಲ. ಇದನ್ನು ನೈಟು ನೀವು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲನೂ ವಾಶ್ ಮಾಡಿ, ನೀಟಾಗೆಲ್ಲ ಇಟ್ಟಾದಮೇಲೆ ಸ್ಟವ್ ಮೇಲೆಲ್ಲ ಮತ್ತು ಅಡುಗೆ ಮನೆಯಲ್ಲೆಲ್ಲ ಎಲ್ಲೆಲ್ಲಿ ಸ್ಪೇಸ್ ಇರುತ್ತೆ ಅಲ್ಲೆಲ್ಲ ಈ ರೀತಿ ಪಲಾವ್ ಎಲೆಗಳನ್ನ ಹರಡಿ. ಈ ರೀತಿ ಮಾಡೋದ್ರಿಂದ ಅಡುಗೆ ಮನೆಗೆ ಖಂಡಿತವಾಗ್ಲೂ ಈ ಜಿರಳೆಗಳು ಬರಲ್ಲ. ಅದೇ ರೀತಿ ಕಾಫಿ ಪೌಡರ್ ಅಂದರೆ ಆಗಲ್ಲ ಜಿರಳೆಗಳಿಗೆ, ಅದ್ರ ಸ್ಮೆಲ್ಲು ಕೂಡ ಆಗಲ್ಲ. ಅದನ್ನು ಈ ಥರ ಎಡ್ಜಲ್ಲಿ ಅಡುಗೆ ಮನೆ ಎಲ್ಲೆಲ್ಲಿ ನಿಮಗೆ ಜಿರಳೆಗಳು ಬರ್ತವೆ ಅಂತ ಗೊತ್ತಿರುತ್ತೆ ಅಲ್ಲೆಲ್ಲ ಕೂಡ ಈ ರೀತಿ ಹಾಕ್ತಾ ಬನ್ನಿ. ನೆಕ್ಸ್ಟ್ ಸ್ಟೆಪ್ ಯಾವುದಪ್ಪ ಅಂದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಈ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆಯಾನ ನೀರಲ್ಲಿ ಕುದಿಸ್ಬಿಟ್ಟು ಹಲವಾರು ವೀಡಿಯೋಸ್ನ ನಾನು ಮಾಡಿದ್ದೀನಿ. ಬೇಕು ಅಂದರೆ ಹೋಗಿ ಚೆಕ್ ಮಾಡಿ. ಜಿರಳೆಗಳಿಗೋಸ್ಕರನೇ ಹಲವಾರು ರೆಸಿಪಿಗಳನ್ನ ನಿಮಗೆ ತೋರಿಸಿದ್ದೀನಿ. ಇದನ್ನು ಈ ಸಿಪ್ಪೆಗಳದ್ದೇ ಮಾಡ್ತಾಯಿಲ್ಲ ನಾನು. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಮತ್ತು ಅದೇ ರೀತಿ ಬೆಳ್ಳುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಇದನ್ನು ಅದೇ ರೀತಿ ಅರ್ಧನ ಈರುಳ್ಳಿನ ನಿಮ್ಮ ಅಡುಗೆ ಮನೆಯಲ್ಲಿ ವಿಂಡೋ ಸೈಡ್ ಇಡೋದ್ರಿಂದ ಪಲ್ಲಿಗಳು ಬರಲ್ಲ. ಇಲ್ಲಿ ಇದಕ್ಕೆ ಪಲ್ಲಿಗಳಿಗೆ ಈರುಳ್ಳಿ ಕಂಡ್ರೆ ಆಗಲ್ಲ. ಅದೇ ರೀತಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಕಾಳು ಮೆಣಸುಗಳನ್ನ ಹಾಕ್ಕೊಂಡು ಕುಟ್ಕೊಳ್ಳೋಣ ನೀಟಾಗಿ. ತುಂಬ ಏನು ಪೇಸ್ಟ್ ಮಾಡೋದು ಬೇಡ, ಸ್ವಲ್ಪ ಪ್ರಮಾಣದಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಒಂದು ಲೋಟನ ಎಷ್ಟು ಬೇಕಷ್ಟು, ನಿಮಗೆ ಎಷ್ಟು ಪ್ರಮಾಣದಲ್ಲಿ ನೀವು ಲಿಕ್ವಿಡ್ನ ತಯಾರು ಮಾಡ್ಕೋತೀರಾ ಅಷ್ಟು ಪ್ರಮಾಣದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸನ್ನ ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಬಿಟ್ಬಿಡೋಣ. ಯಾಕಂದರೆ ಘಾಟು ಮನೇಲೆಲ್ಲ ಘಾಟು ಆಗ್ತಾ ಇರುತ್ತೆ. ಇದ್ರ ಸ್ಮೆಲ್ಗೆ ನಿಜವಾಗ್ಲೂ ಜಿರಳೆಗಳು ಬರಲ್ಲ ಮತ್ತು ಹಲ್ಲಿಗಳು ಕೂಡ ಬರಲ್ಲ. ಇದನ್ನು ಬೇರೆ ಲೋಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ಸ್ಪ್ರೇ ಮಾಡೋ ಬಾಟಲ್ಗೆ ನಾವು ಹಾಕೊಳ್ಳೋಣ. ಇದು ಈರುಳ್ಳಿ ಮತ್ತು ಬೆಳ್ಳುಳ್ಳಿದು ಪೇಸ್ಟ್ ಮೇಲ್ಗಡೆ ಇದೆಯಲ್ಲ, ಅದನ್ನು ಕೂಡ ಎಸೆಯೋಕ್ಕೆ ಹೋಗಬೇಡಿ. ಇದನ್ನು ಗಿಡಗಳಿಗೆ ಹಾಕಿ, ಗಿಡಗಳಲ್ಲಿ ಇರುವೆಗಳಿರುತ್ತಲ್ಲ, ಪಾಟ್ಗಳಿಗೆ ಹಾಕೋದ್ರಿಂದ ಇರುವೆಗಳು ಕೂಡ ಬರಲ್ಲ. ಈಗ ನಾನು ಸ್ಪ್ರೇ ಬಾಟಲ್ಗೆ ಹಾಕೋತಾ ಇದ್ದೀನಿ. ಹಾಕೊಂಡು ನಿಮ್ಗೆ ಎಲ್ಲೆಲ್ಲಿ ಗೊತ್ತಿರುತ್ತೆ ಸಾಮಾನ್ಯವಾಗಿ ಹಲ್ಲಿಗಳು ಜಿರಳೆಗಳು ಎಲ್ಲೆಲ್ಲಿ ಬರುತ್ತೆ ಅಂತ ಅಲ್ಲೆಲ್ಲ ಕೂಡ ಸ್ಪ್ರೇ ಮಾಡಿ ವಿಂಡೋ ಸೈಡಲ್ಲಿ. ಮತ್ತು ಇದನ್ನು ಅಡುಗೆ ಮನೆಯಲ್ಲೇ ಈ ರೀತಿ ಸೆಲ್ಫ್ ಮೇಲೆ ಮಾಡಿ, ಮತ್ತು ಸ್ಟವ್ ಮೇಲೆ ಮಾಡಿ, ಮತ್ತು ಸ್ಟವ್ ಕೆಳಗಡೆ ಮಾಡಿ. ಅದೇ ರೀತಿ ಈ ರೀತಿ ಎಡ್ಜು ಮೂಲೆ ಮೂಲೆಗಳಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿರ್ತೀವಲ್ಲ, ಅಲ್ಲೆಲ್ಲ ನಾವು ಓಡಾಡ್ತಾ ಇರಲ್ಲ. ಜನಗಳು ಓಡಾಡದೇ ಇರೋಂಥ ಪ್ಲೇಸಲ್ಲೇ ಜಾಸ್ತಿ ಹಲ್ಲಿಗಳು ಜಿರಳೆಗಳು ಓಡಾಡೋದು. ಜೊತೆ ಬಾತ್ರೂಮಲ್ಲೂ ಅಷ್ಟೇ ಮತ್ತು ಟಾಯ್ಲೆಟ್ ರೂಮಲ್ಲೂ ಅಷ್ಟೇ ಹಲ್ಲಿಗಳು ಜಿರಳೆಗಳು ಜಾಸ್ತಿ ಇರ್ತವೆ. ಅಲ್ಲೂ ಕೂಡ ಸ್ಪ್ರೇ ಮಾಡಿ. ಆದಷ್ಟು ನೈಟು ಮಾಡಿ, ನಾನು ಡೇನೇ ತೋರಿಸ್ತಾ ಇದ್ದೀನಿ, ನೈಟ್ ಮಾಡಿ ಒಳ್ಳೆ ರಿಸಲ್ಟ್ ಬರುತ್ತೆ. ನೆಕ್ಸ್ಟ್ ಇದು ಬೇವಿನ ಎಲೆ ಎಲ್ರಿಗೂ ಕೂಡ ಗೊತ್ತು. ಈಗ ಸಮ್ಮರ್ ಆಗಿರೋದ್ರಿಂದ ಸ್ನಾನ ಮಾಡಬೇಕಾದ್ರೆ ಒಂದೊಂದು ಎಲೆನ ಬಿಸಿನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಅಮ್ಮ ದಡಾರ ಎಲ್ಲ ಆಗುತ್ತಲ್ಲ, ಆ ರೀತಿ ಯಾವುದು ಕೂಡ ಆಗಲ್ಲ. ಇನ್ನೆಷ್ಟು ಅದನ್ನು ನಾನು ಅದು ಎಲೆನ ತಗೋತಾ ಇಲ್ಲ, ಪೌಡರ್ ಮಾಡಿಕೊಂಡು ನೆರಳಲ್ಲೇ ಒಣಗಿಸಿದ್ದೀನಿ ನಾನು ಎಲೆನ. ಹಾಗಾಗಿ ಅದನ್ನು ಪೌಡರ್ ಮಾಡ್ಕೊಂಡು ಇಟ್ಕೊಂಡು ನೀರನ್ನು ಮಿಶ್ರಣ ಮಾಡಿಕೊಂಡು ಒಂದು ಕರ್ಪೂರನ ಹಾಕ್ಕೊಂಡು ಮಿಶ್ರಣ ಮಾಡ್ಕೋತಾ ಇದ್ದೀನಿ. ಇದನ್ನು ಮಿಶ್ರಣ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ಟು ಇದನ್ನು ಕೂಡ ನಾವು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಎಲ್ಲೆಲ್ಲಿ ಜಿರಳೆಗಳು ಹಲ್ಲಿಗಳು ಬರುತ್ತೆ ಅಲ್ಲಿ ಹಾಕಿ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ತೀನಿ. ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಾಗ ಇದ್ರ ಮೇಲ್ಗಡೆ ಮಿಶ್ರಣ ಬರುತ್ತಲ್ಲ, ಇದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮನೆ ನುಗ್ಗೆ ಸೊಪ್ಪಿನ ಗಿಡ ಇದ್ದರೆ ಅದಕ್ಕೆ ಕರಿ ಹತ್ತಿರುತ್ತೆ, ಅದಕ್ಕೆ ನೀರು ಹಾಕ್ಬಿಟ್ಟು ಆ ಎಲೆಗಳ ಮೇಲ್ಗಡೆ ಹಾಕಿ, ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ 6 ಮಂತ್ಸ್ ಆಯಿತು. ಆದರೆ ನನ್ನ ಚಾನಲ್ಲು ಗ್ರೋ ಆಗಬೇಕು ಅಂದರೆ 1000 ಜನ ಸಬ್ಸ್ಕ್ರೈಬರ್ ಆಗಲೇಬೇಕು. ನನಗೆ ಸಬ್ಸ್ಕ್ರೈಬರ್ ಆಗಿರೋದೇ 440 ಜನ. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.